ಮಾಯಾಲೋಕಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ನಿರೂಪಕ ರಾಮಚಂದ್ರ ಆಚಾರ್ಯ. ಇವತ್ತಿನ ವಿಷಯ ಮಾನವ ಮತ್ತು ಪ್ರಕೃತಿ ವಿಕೋಪ ಒಂದು ವಿಶ್ಲೇಷಣೆ. ಈ ವಿಚಾರವಾಗಿ ಮಾತಾಡ್ತೇನೆ. ಇದು ಯಾಕೆ ಇವತ್ತು ಮಾತಾಡ್ತಾ ಇದ್ದೀವಿ ಅಂದರೆ, ಒಂದು ಮೂರ್ನಾಲ್ಕು ದಿವಸ ಹಿಂದೆ ಒಂದು ವಯನಾಡಲ್ಲಿ ಒಂದು ಘಟನೆ ಆಯಿತು. ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ ಮತ್ತು ಜೀವಹಾನಿ ಎಲ್ಲ ಸಂಭವಿಸಿದೆ. ಅದೇ ರೀತಿ ಹೋದ ವರ್ಷ ಕೊಡಗುದಲ್ಲಾಯಿತು, ಮತ್ತು ಈ ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ, ಬಿಹಾರ ಎಲ್ಲ ಕಡೆ ಭೂಕುಸಿತ ಇದೆಲ್ಲ ಕಂಡು ಬರ್ತಾ ಇದೆ ಭಾಳ ದೊಡ್ಡ ಪ್ರಮಾಣದಲ್ಲಿ. ಇದೆಲ್ಲ ಏನು ಕಾರಣ ಅಂತ ನಾವು ಹುಡುಕ್ಬೇಕು. ಇದೆಲ್ಲ ದೇವ್ರ ಶಾಪನ ಅಲ್ಲ, ಇದೆಲ್ಲ ಮಾನವ ನಿರ್ಮಿತ, ಮನುಷ್ಯನ ದುರಾಸೆ ಇದಕ್ಕೆಲ್ಲ ಕಾರಣ. ಯಾಕೆ ಈಗ ನಾವು ವಯನಾಡು ಎಕ್ಸಾಂಪಲ್ ಕೊಟ್ಟರೆ, ವಯನಾಡಲ್ಲಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಶೇಕಡ ಅರವತ್ತೆರಡರಷ್ಟು ಅರಣ್ಯೀಕರಣ ಅರ ಅರಣ್ಯವನ್ನು ನಾಶ ಮಾಡಲಾಗಿದೆ. ಅದನ್ನು ಯಾರೂ ಮಾತಾಡೋದಿಲ್ಲ, ಆಯಿತಾ? ಹಾಗೆ ಅಲ್ಲಿ ಏನು ಮಾಡಿದ್ದಾರೆ, ಚಹಾ ತೋಟ ಮಾಡಿದ್ದಾರೆ. ಚಹಾ ತೋಟ ಮಾಡೋದು ಅದು ಕಮರ್ಷಿಯಲ್ಲು, ಅದು ಒಂದು. ಎರಡನೇದು, ಅದರಲ್ಲೇನು ಏನು ಮಣ್ಣನ್ನು ಹಿಡಿದಿಟ್ಟುಕೊಳ್ಳೋ ಗುಣ ಏನಂದರೆ, ದೊಡ್ಡ ದೊಡ್ಡ ಮರಗಳು ಈ ಥರ ಇದ್ದರೆ ಅದಕ್ಕೆ ಆ ಶಕ್ತಿ ಇರುತ್ತೆ, ಮಣ್ಣನ್ನು ಹಿಡಿದಿಟ್ಕೊಳ್ಳೋವಂಥ ಗುಣ. ಇವೆಲ್ಲ ಏನು ಸುಮ್ಮನೆ ಹಸಿರಿದ್ರೆ ಅದು ಅರಣ್ಯೀಕರಣ ಅಲ್ಲ. ಬರೇ ಮೇ ಏನೋ ಯಾವುದೋ ಪ್ಲ ಅಕೇಶಿಯಾ ಪ್ಲಾಂಟೇಷನ್ ಹಾಕೋದು, ಚಹಾ ತೋಟ ಹಾಕೋದು, ಅವೆಲ್ಲ ಅರಣ್ಯ ಅಲ್ಲ ಅದು, ಆಯಿತಾ? ಅದಕ್ಕೆ ತಕ್ಕದಾದ ಮರಗಳು ಇರಬೇಕು ಅಲ್ಲಿ ಅರಣ್ಯದಲ್ಲಿ. ಅದೆಲ್ಲ ನಾಶ ಮಾಡಿದ್ದಾರೆ ಅಲ್ಲಿ, ಆಯಿತಾ? ಆಮೇಲೆ ಇನ್ನೊಂದು ಏನಂದರೆ, ಎಲ್ಲ ರೆಸಾರ್ಟು, ಈ ಟೂರಿಸಮು ಅದು ಇದು ಅಂತ ಅಂದ್ಬಿಟ್ಟು ಎಲ್ಲ ರೆಸಾರ್ಟ್ ಮಾಡಿ ಅಲ್ಲಿ ಅದು ಅದು ಅಂಥ ಒಂದು ಜಾಗ ಅಲ್ಲ, ಸೂಕ್ಷ್ಮ ಪ್ರದೇಶ ಅಂಥಲ್ಲೆಲ್ಲ ಇವರು ದೊಡ್ಡ ದೊಡ್ಡ ಹಣವಂತರು ಎಲ್ಲ ಮಾಡಿದ್ದಾರೆ, ಆಯಿತಾ? ಅದು ಕೂಡ ಕಾರಣ. ಅದು ಅದು ಆ ಥರದ್ದು ಇದು, ಅದಕ್ಕೆಲ್ಲ ಅನುಮತಿ ಕೊಡಬಾರದು. ಈ ಏನು ದೊಡ್ಡ ಏನು ರಾಜಕಾರಣಿಗಳು ಮತ್ತು ಉದ್ದಿಮೆದಾರರು ಇವರೆಲ್ಲ ಒಂದು ಇದಿರುತ್ತೆ, ಬು ವಿಜ್ಞಾನಿಗಳ ಮಾತು ಕೇಳೋದಿಲ್ಲ. ಕಸ್ತೂರಿ ರಂಗನ್ ಅವರು ವರದಿ ಕೊಟ್ಟಿದ್ದರು ವಿಜ್ಞಾನಿಗಳು, ಅದನ್ನು ಅವರು ಅದು ಬೇಡ, ಜನರನ್ನು ಅವರು ವಿರುದ್ಧ ಎಬ್ಬಿಸಿ ಇದು ಮಾಡಿ ಈ ಥರ ಎಲ್ಲ ಇದು ಮಾಡ್ತಾರೆ ಅವರು. ಏನಾಗೋದಿಲ್ಲ, ಪರಿಸರ ಏನೇ ಆಗೋದಿಲ್ಲ, ಅಭಿವೃದ್ಧಿ ಆಗಬೇಕು ಅಭಿವೃದ್ಧಿ ಆಗಬೇಕು ಅಂತ. ಏನು ಅಭಿವೃದ್ಧಿ? ಇದೇ ಅಭಿವೃದ್ಧಿನ ಇದು? ಹಾಂ, ಈ ಥರ ಅಭಿವೃದ್ಧಿ ಬೇಕಾ ನಮಗೆ? ಈಗ ಪ್ರಶ್ನೆ ನಮ್ಮ ಹತ್ರ ಮುಂದೆ ಬರೋದು, ಅಭಿವೃದ್ಧಿಯ ಮಾದರಿ ಯಾವುದು ಅಂತ. ಅದಕ್ಕೆ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ನಮ್ಮ ಎನ್ವಿರಾನ್ಮೆಂಟ್ ಲಾದಲ್ಲಿ ಅದು ಬರುತ್ತೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ. ಮತ್ತು ಪರಿಸರ ವಿಜ್ಞಾನದಲ್ಲೂ ಕೂಡ ಇದೆ ಅದು. ಅದು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತಂದರೆ ಪ್ರಕೃ ಪ್ರಕೃತಿಗೆ ಯಾವುದೇ ರೀತಿ ಮಾರಕ ಆಗದೇ ರೀತಿಯಲ್ಲಿ ನಾವು ಅಭಿವೃದ್ಧಿಯನ್ನು ಸಾಧಿಸಬೇಕು ಅಂತ. ಅದು ಅದಕ್ಕೆ ಕಳೆದ ಒಂದು ಒಂದು ಎರಡು ಮೂರು ದಶಕಗಳಲ್ಲಿ ಭಾಳ ಹೋರಾಟ ಎಲ್ಲ ಆಗಿತ್ತು, ಎಲ್ಲ ಕೇಸ್ಗಳಾಗಿ ಭಾಳ ಅಂಥದ್ದೆಲ್ಲ ಖಂಡನೆ ಗಿಂಡನೆ ಎಲ್ಲ ಆಗಿತ್ತು. ಇತ್ತೀಚೆಗೆ ಒಂದು ಹತ್ತು ವರ್ಷದಲ್ಲಿ ಈ ಪರಿಸರ ಹೋರಾಟಗಾರರು ಕಾಣೋದಿಲ್ಲ, ಈ ಥರ ಒಂದು ಮಾದರಿನೂ ಇಲ್ಲ, ಆಯಿತಾ. ಸಿಕ್ಕ ಸಿಕ್ಕಲ್ಲೇ ನಾನು ರೈಲ್ವೆ ಸ್ಟೇಷನ್ ಮಾಡ್ತೀನಿ, ಹಳಿ ಹಾಕ್ತೀನಿ, ಏರ್ಪೋರ್ಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಚೀನಾದವ್ರು ಮುಂದೋದರು ನಾವು ಮುಂದೆ ಹೋಗಬೇಕು ಅಂತ ಐತೆ. ನೋಡಿ, ಮುಂದೆ ಹೋಗೋ ವಿಚಾರ ಅಲ್ಲ, ವಿನಾಶ ವಿನಾಶಕ್ಕೆ ತಗೊಂಡು ಹೋಗ್ತಾ ಇದೀವಿ ನಾವು. ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅಂತ ಹೇಳೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಈ G D P G D P ಹೆಚ್ಚು ಮಾಡಬೇಕು ಅನ್ನೋದೊಂದು ಹುಚ್ಚು, ಆಯಿತಾ. ಜಿ ಡಿ ಪಿ ಇದರಲ್ಲಿ ಜನರನ್ನು ಬಲಿ ಕೊಡಬಾರ್ದು, ಆಯಿತಾ. ಯೋಜನೆಗಳು ಒಂದು ಪರಿಸರಕ್ಕೆ ಪೂರಕವಾಗಿದ್ದರೆ ಅದು ಒಳ್ಳೆಯದು ಅಂತ ಒಂದು ಅಭಿಪ್ರಾಯ. ಈಗ ನೀವು ಭೂಕುಸಿತದ ಬಗ್ಗೆ ಮಾತನಾಡುವಾಗ ಕಳೆದ ಒಂದು ಇಪ್ಪತ್ತು ವರ್ಷದಲ್ಲಿ ಆರು ಪಟ್ಟು ಭೂಕುಸಿತ ಜಾಸ್ತಿಯಾಗಿದೆ. ಅದು ನಮ್ಮ ಕರ್ನಾಟಕದಲ್ಲಿರ್ಬೋದು, ಕೇರಳದಲ್ಲಿರ್ಬೋದು. ಈಗ ಮೊನ್ನೆ ಮೊನ್ನೆ ಒಬ್ಬರು ವಿಜ್ಞಾನಿಗಳು ಇದು ಮಾಡಿದ್ದಾರೆ, ಕರ್ನಾಟಕದಲ್ಲೂ ಒಂದು ಆರು ಜಿಲ್ಲೆಗೆ ಈ ಥರ ಭೂಕುಸಿತ ಆಗೋ ಸಾಧ್ಯತೆ ಇದೆ, ಗಮನ ಹರಿಸ್ಬೇಕು. ಅದು ಸಹ್ಯಾದ್ರಿ ಏನು ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ, ಅಲ್ಲೆಲ್ಲ ಅವರು ಆರು ಜಿಲ್ಲೆಗೆ ಒಂದು ವಾರ್ನ್ ಮಾಡಿದ್ದಾರೆ ವಿಜ್ಞಾನಿಗಳು. ಇಲ್ಲಿ ಯಾರೂ ಕೇಳೋ ಪರಿಸ್ಥಿತಿಲಿ ಯಾರೂ ಇಲ್ಲ, ಏನಾಗಲ್ಲ ಏನಾಗಲ್ಲ ಅಂತ. ಆಮೇಲೆ ಈ ಏನು ಘಟನೆ ಆಗುತ್ತಲ್ಲ, ಘಟನೆ ಆಗದಾಗ ಹೋಗೋರೆಲ್ಲ ಬಡವರು, ಶ್ರೀಮಂತರು ಅಲ್ಲಿ ರೆಸಾರ್ಟ್ ಮಾಡಿಕೊಂಡು ಅದು ಮಾಡಿ ಇದು ಮಾಡಿ ಅವ್ರು ದೊಡ್ಡ ದೊಡ್ಡ ಊರುಗಳಲ್ಲಿ ಇರ್ತಾರೆ. ಜೀವ ಹಾನಿಯಾದವರು ಎಷ್ಟು ಜನ, ಎಲ್ಲ ಅವರು ಕಾರ್ಮಿಕರು, ಅವರೆಲ್ಲ ಟೀ ತೋಟದಲ್ಲಿ ಕೆಲಸ ಮಾಡೋಂಥ ಕಾರ್ಮಿಕರು. ಕೆಲವಷ್ಟು ಸ್ಥಳೀಯರು ಹೋಗಿದ್ದಾರೆ, ಆದರೆ ಅದು ಭಾಳ ದುರದೃಷ್ಟಕರ ವಿಚಾರ. ಯಾವುದೇ ಒಂದು ಪರಿಸರ ಅಂತ ಬಂದಾಗ ಅದು ಅದರಲ್ಲಿ ಹಾನಿಗೊಳಗಾಗೋರು ಅವರು ಬಡವರಾಗಿರ್ತಾರೆ. ಶ್ರೀಮಂತರು ತಮಗೆ ಏನೇನು ವ್ಯವಸ್ಥೆ ಬೇಕೋ ಅದೆಲ್ಲ ಮಾಡ್ಕೊಳ್ತಾರೆ. ಈಗ ಒಂದು ಈಗ ನಾವು ಕೃಷಿ ಕೃಷಿಲಿ ಈಗ ಉತ್ಪಾದನೆ ಕಡಿಮೆ ಆಗಿದೆ ಅಂತ ಇಟ್ಕೊಳ್ಳೋಣ. ಈಗ ಅಕ್ಕಿ ಬೆಲೆ ಅರವತ್ತು ರೂಪಾಯಿ ಆಗಿದೆ, ಎಪ್ಪತ್ತು ರೂಪಾಯಿ ಆಗಿದೆ, ಆಯಿತಾ. ಅದರ ಪರಿಣಾಮ ಯಾರಿಗೆ? ಬಡವ್ರ ಮೇಲೆ ಬೀಳುತ್ತೆ. ಶ್ರೀಮಂತರಿಗೆ ಅದು ಲೆಕ್ಕ ಅಲ್ಲ, ಅವರು ಎಷ್ಟು ಬೇಕಾದ್ರೂ ಕೊಡ್ತಾರೆ ಅವರು. ಈ ಥರದ ಒಂದು ಪರಿಸ್ಥಿತಿ. ಮತ್ತು ಈ ಪ್ರವಾಸೋದ್ಯಮನ ಉತ್ತೇಜಿಸೋದು ಅಂತ ಹೇಳೋದು, ಪ್ರವಾಸೋದ್ಯಮದಿಂದ ಒಂದು ಒಂದು ಅದು ಅವುಗಳು ಬ ಸಾಕಷ್ಟು ಒಂದು ಎಚ್ಚರಿಕೆಯನ್ನು ತೆಗೆದುಕೋಬೇಕಾಗ್ತದೆ. ಕೇವಲ ಒಂದು ಅದನ್ನೇ ಇದು ಅಂದರೆ ಜ ತೊಂದರೆ ಆಗಬಾರ್ದು, ಸ್ಥಳೀಯರಿಗಾಗಲಿ ಪರಿಸರಕ್ಕಾಗಲಿ ತೊಂದರೆ ಆಗದೇ ರೀತಿಯಲ್ಲಿ ಅದನ್ನ ಮಾಡಿದ್ರೆ ಒಳ್ಳೆಯದು. ಅದು ಹಾಗೆ ಆಗ್ತಾ ಇಲ್ಲ ಈಗ. ಎಲ್ಲ ಏನೋ ಬೇಡದ ಯೋಜನೆಗಳು ಹಾಕ್ಕೊಳ್ಳೋದು, ದುಡ್ಡು ಹೊಡ್ಕೊಳ್ಳೋದು, ಇದು ನಡೀತಾ ಇರೋದು, ಆಯಿತಾ. ಆಮೇಲೆ ಈ ಬಂಡವಾಳಶಾಹಿ ವ್ಯವಸ್ಥೆ ಏನು ಮಾಡಿದೆ, ಇದು ಮನುಷ್ಯನನ್ನು ಉದ್ರೇಕಿಸ್ತದೆ, ಆಯಿತಾ. ಕನ್ಸಂಪ್ಷನ್ನು ಬೇಕು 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 ಅಂತ ಇದು. ಆಮೇಲೆ ಸಾಮಾನ್ಯ ಜನರನ್ನು ನಶೆಯಲ್ಲಿಡೋದು, ಆಯಿತಾ? ಅವರಿಗೆ ಇದು ಏನೋ ಇಡೀ ದಿವಸ ರಾಜಕೀಯದ್ದು, ಈ ಮಾಧ್ಯಮಗಳೇನಿದೆ ಇಡೀ ದಿವಸ ರಾಜಕೀಯ ಹಾಕೋದು, ಒಂದಿಷ್ಟು ಕ್ರಿಕೆಟು, ಒಂದಿಷ್ಟು ಸಿನಿಮಾ, ಒಂದಿಷ್ಟು ಇದು ಏನೋ ಒಂದು ಪಾದಯಾತ್ರೆ, ಇಂಥದ್ದೇ ಇಡೀ ದಿವಸ ಇಪ್ಪತ್ನಾಲ್ಕು ಗಂಟೆ ತಲೆ ತುಂಬೋದು. ಜನ ವಾಸ್ತವ ವಿಚಾರಗಳ ಬಗ್ಗೆ ಯೋಚನೆ ಮಾಡಲಿಕ್ಕೆ ಬಿಡಲ್ಲ. ಜನಗಳು ಆ ನಶೆಯಲ್ಲಿ ಅದು ಆ ಪರಿಸರ ಅದ್ರ ಬಗ್ಗೆ ಒಂದು ಇದೇ ಇಲ್ಲ, ಆ ಕಲ್ಪನೆಯೇ ಇಲ್ಲ, ಏನಾಗ್ತದೆ ಏ ಬಿಡ ಅದು ಅದೆಲ್ಲ ಕಡೆ ಆಗುತ್ತೆ ಆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿನ ಸಮಾಜ ಇದೆ, ಆಯಿತಾ? ಆಮೇಲೆ ಯಾರಾದರೂ ತಿಳಿದವರು, ಪರಿಸರ ವಿಜ್ಞಾನಿಗಳಿರ್ಬೋದು, ಇಂಥವ್ರು, ಅವರು ಕೆಲವಷ್ಟು ಜನ ಹೇಳಲಿಕ್ಕೆ ಭಯ ಬೀಳ್ತಾರೆ, ತಮಗೇನು ತೊಂದರೆ ಆಗುತ್ತೆ ಅಂತ ಅವರಿಗೂ ಅವರಿಗೂ ಭಯ ಇದೆ. ಇನ್ನು ಕೆಲವರು ಹೇಳ್ತಾರೆ, ಅದನ್ನು ಕೇಳೋ ಕಿವಿಗಳೇ ಇಲ್ಲ. ಅದು ನಮ್ಮ ದುರದೃಷ್ಟ, ಆಯಿತಾ? ಈ ಥರದ ಸಮಸ್ಯೆಗಳು. ಹಾಗಾಗಿ ದೇಶ ಯಾವುದೋ ಒಂದು ಮಾದರಿಯಲ್ಲಿ ಓಡ್ತಾನೆ ಇದೆ. ಅದು ಎಲ್ಲಿ ಓಡ್ತಾ ಇದೆ? ವಿನಾಶದ ಅಂಚಿಗೆ ಓಡ್ತಾ ಇದೆ. ಈ ಸಮಾಜ ವಿನಾಶದ ಅಂಚಿಗೆ ಓಡ್ತಾ ಇದೆ, ಆಯಿತಾ? ಇದನ್ನು ನನಗೇನು ಕಂಡುಕೊಳ್ಬೇಕು ಅಂತಂದರೆ, ಈಗ ನನ್ನ ಅಭಿಪ್ರಾಯ ಏನಂತಂದರೆ, ಏನು ಮೇನ್ ಸ್ಟ್ರೀಮ್ ಮೀಡಿಯಾಗಳಿದ್ದಾವೆ ಅವೆಲ್ಲ ಇವರು ಯಾರು ಈ ರಾಜಕೀಯ ರಾಜಕಾರಣಿಗಳು ಮತ್ತು ಉದ್ಯಮದಾರರು ಅವ್ರ ಕೈಲಿದೆ. ಅವರು ಯಾವತ್ತೂ ಸತ್ಯನ ಅವರು ಹೊರಗೆ ತರೋಕ್ಕೆ ಬಯಸೋದಿಲ್ಲ, ಆಯಿತಾ? ಈ ಪರ್ಯಾಯ ಏನಿದೆ, ಏನು ನಾವು ಹೇಳ್ತೀವಿ ಸಾಮಾಜಿಕ ಮಾಧ್ಯಮ ಅಂತ ಹೇಳ್ತೀವಿ, ಅವು ಕೂಡ ಅವರು ಅಡ್ವರ್ಟೈಸ್ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಹಾಗಾಗಿ ಸತ್ಯಕ್ಕೆ ಹೊರಗೆ ಬರೋಕ್ಕೆ ದಾರಿ ಇಲ್ಲ, ಎಲ್ಲ ಸುಳ್ಳಿನ ಸಾಮ್ರಾಜ್ಯನೇ ಮೆರೀತಾ ಇದೆ, ಆಯಿತಾ? ಅದು ಕೊನೆಗೆ ವಿನಾಶಕ್ಕೆ ತೆಗೆದುಕೊಂಡು ಹೋಗ್ತದೆ. ಮನುಷ್ಯ ಎಚ್ಚರ ಆಗಬೇಕು, ಪ್ರಜೆಗಳು ಎಚ್ಚೆತ್ಕೊಳ್ಬೇಕು, ಆಯಿತಾ? ಜನ ಜನರೇ ತಿ ತಮ್ಮ ತಮ್ಮ ಪ್ರದೇಶಕ್ಕೆ ಯಾವ ಯೋಜನೆ ಬೇಕು ಅನ್ನೋದನ್ನು ಜನ ತೀರ್ಮಾನ ಮಾಡಬೇಕು, ಆಯಿತಾ? ಎಲ್ಲೋ ವಿಧಾನಸೌಧದಲ್ಲಿ ಡೆಲ್ಲಿಲಿ ತೀರ್ಮಾನ ಆದರೆ ಅದು ಖಂಡಿತ ವಿನಾಶಕ್ಕೆ ದಾರಿ ಮಾಡಿಕೊಡ್ತದೆ ಹೇಳೋದು ನನ್ನ ಅಭಿಪ್ರಾಯ. ತಮಗೆಲ್ಲ ನನ್ನ ಮಾತನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.